ಚಳ್ಳಕೆರೆ ನಗರದಲ್ಲಿ ಕ್ರೀಡಾ ಪ್ರತಿಭೆಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ಮಹತ್ವದ ಮನವಿಯೊಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ನಗರದ ತ್ಯಾಗರಾಜನಗರದ ಅಂಚೆ ಕಚೇರಿ ರಸ್ತೆಯಲ್ಲಿ ಕಳೆದ 30 ವರ್ಷಗಳಿಂದ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿರುವ ಟೇಕ್ವಾಂಡೋ ತರಬೇತಿ ಕೇಂದ್ರವು ಸಾವಿರಾರು ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುವ ಮೂಲಕ ಕ್ರೀಡಾ ಕ್ಷೇತ್ರದಲ್ಲಿ ತನ್ನದೇ ಆದ ಗುರುತನ್ನ ಪಡೆದುಕೊಂಡಿದೆ. ಈ ತರಬೇತಿ ಕೇಂದ್ರದಿಂದ ತರಬೇತಿ ಪಡೆದ ಅನೇಕ ಕ್ರೀಡಾಪಟುಗಳು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಸ್ಪರ್ಧೆಗಳಿಗೆ ಆಯ್ಕೆಯಾಗಿದ್ದು, ಚಿನ್ನ ಮತ್ತು ಬೆಳ್ಳಿ ಪದಕಗಳನ್ನು ಗೆಲ್ಲುವ ಮೂಲಕ ಚಳ್ಳಕೆರೆ ನಗರದ ಹೆಸರನ್ನ ರಾಜ್ಯ ಮಟ್ಟದಲ್ಲಿ ಬೆಳಗಿಸಿದ್ದಾರೆ. ಶಿಸ್ತು, ಆತ್ಮವಿಶ್ವಾಸ, ದೈಹಿಕ ಆರೋಗ್ಯ ಹಾಗೂ ಸ್ವಯಂ ರಕ್ಷಣೆಯ ಪಾಠ ಕಲಿಸುವ ಮೂಲಕ ಈ ಕೇಂದ್ರವು ಕೇವಲ ಕ್ರೀಡೆ ಮಾತ್ರವಲ್ಲದೆ ಸಮಾಜ ನಿರ್ಮಾಣದಲ್ಲಿಯೂ ಮಹತ್ವದ ಪಾತ್ರ ವಹಿಸಿದೆ. ಆದರೆ ಇಷ್ಟೊಂದು ವರ್ಷಗಳ ಸಾಧನೆ ಮತ್ತು ಸೇವೆ ಸಲ್ಲಿಸಿದ್ರೂ ಈ ಟೇಕ್ವಾಂಡೋ ತರಬೇತಿ ಕೇಂದ್ರಕ್ಕೆ ಇನ್ನೂ ಸ್ವಂತ ಸುಸಜ್ಜಿತ ಕಟ್ಟಡದ ಸೌಭಾಗ್ಯ ಲಭ್ಯವಾಗಿಲ್ಲ. ಸ್ಥಳಾಭಾವ ಮತ್ತು ಮೂಲ ಸೌಕರ್ಯದ ಕೊರತೆಯಿಂದ ವಿದ್ಯಾರ್ಥಿಗಳಿಗೆ ಸಮರ್ಪಕ ತರಬೇತಿ ನೀಡಲು ಅಡಚಣೆ ಎದುರಾಗುತ್ತಿದೆ ಎಂಬುದು ತರಬೇತುದಾರರ ಮತ್ತು ಪಾಲಕರ ಅಳಲಾಗಿದೆ. ಈ ಹಿನ್ನೆಲೆಯಲ್ಲಿ ನಗರಸಭೆ ವತಿಯಿಂದ ನಿವೇಶನ ಮಂಜೂರು ಮಾಡಿದಲ್ಲಿ ಶಾಶ್ವತ ಹಾಗೂ ಸುಸಜ್ಜಿತ ತರಬೇತಿ ಭವನ ನಿರ್ಮಾಣವಾಗಲಿದ್ದು, ಇದು ಭವಿಷ್ಯದ ಕ್ರೀಡಾಪಟುಗಳಿಗೆ ದೊಡ್ಡ ಮಟ್ಟದ ಪ್ರೋತ್ಸಾಹವಾಗಲಿದೆ ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ. ವಿಶೇಷವಾಗಿ ಮಕ್ಕಳು ಮತ್ತು ಮಹಿಳೆಯರಿಗೆ ಸ್ವಯಂ ರಕ್ಷಣೆಯಂತಹ ಕೌಶಲ್ಯ ಕಲಿಸುವ ಈ ತರಬೇತಿ ಕೇಂದ್ರಕ್ಕೆ ನಗರಸಭೆಯ ಸಹಕಾರ ಅತ್ಯವಶ್ಯಕವಾಗಿದೆ ಎಂದು ಕ್ರೀಡಾಭಿಮಾನಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕ್ರೀಡಾ ಕ್ಷೇತ್ರಕ್ಕೆ ಉತ್ತೇಜನ ನೀಡುವುದು ಎಂದರೆ ನಗರದ ಭವಿಷ್ಯಕ್ಕೆ ಬೆಂಬಲ ನೀಡಿದಂತೆ. ಹೀಗಾಗಿ ನಗರಸಭೆ ಆಡಳಿತ ಈ ಮಹತ್ವದ ಬೇಡಿಕೆಗೆ ಸ್ಪಂದಿಸಿ ಟೇಕ್ವಾಂಡೋ ತರಬೇತಿ ಕೇಂದ್ರಕ್ಕೆ ನಿವೇಶನ ಮಂಜೂರು ಮಾಡುವುದೇ ಎಂಬ ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ನಗರಸಭೆ ಈ ಬಗ್ಗೆ ತ್ವರಿತ ಕ್ರಮ ಕೈಗೊಳ್ಳುತ್ತದೆಯೇ, ಕಾದು ನೋಡಬೇಕಾಗಿದೆ. Janadhwani news.
ಮಾತಾಡ್ತಾರೆ.
ಹಲೋ, ನಮಸ್ತೆ ಸರ್. ಸರ್, ಅದೇ ಹೆಸರು ಪೂಜಿತಾ ಅಂತ. ಹಿಂಗೆ ಕರ್ನಾಟಕ ಸ್ಟೇಟ್ ಒಲಿಂಪಿಕ್ಸ್ ಅದೇ ಇವಾಗ ನಾಳೆ ಇವತ್ತು ತುಮಕೂರಲ್ಲಿದೆ ಸರ್. ಇವತ್ತು ರಿಪೋರ್ಟಿಂಗ್ ಇದೆ, ನಾಳೆ ನಾಡಿದ್ದು ಮ್ಯಾಚ್ ಇದೆ ಸರ್. ಚಳ್ಳಕೆರೆ ಸರ್. ಹಾಂ ಸರ್.
ಓಕೆ ಓಕೆ, ಆಯ್ತಪ್ಪ, ನಾನು ಸಿಗ್ತೀನಿ. ಓಕೆ, ಆಲ್ the best ಅಮ್ಮ. ಒಳ್ಳೆ ವಿಷಯ, happy Sankranti.
Thank you sir, ನಿಮಗೂ ಕೂಡ sir.
Okay ಅಮ್ಮ.
Thank you sir.
ಸಿಗ್ತೀನಿ ತಗೊಳ್ರಿ, ಸಿಗ್ತೀನಿ.
ಹಾಂ ಸರ್.
ಎದ್ದು ಬನ್ರಿ.
ಹಾಂ, thank you sir. ಹಾಂ, thank you.
ಓಕೆಪ್ಪ, okay okay, thank you.
Thank you sir.
MLR ಹೆಸರು
ಅನ್ಸುತ್ತೆ. ಮೊದಲನೇದಾಗಿ ಕರ್ನಾಟಕದ ಜನತೆಗೆ ಮತ್ತು ಇವತ್ತು ಏನು ನಮ್ಮ ತಾಲೂಕಿನಿಂದ ಸ್ಪರ್ಧಾಳುಗಳು ತುಮಕೂರಿಗೆ ಹೊರಟಿದ್ದಾರೆ, ಅವರಿಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈಗೇನು ನಮ್ಮ ರಾಜ್ಯ ಸರ್ಕಾರದಿಂದ ಆಯೋಜನೆ ಮಾಡಿದಂಥ ಈ ಒಂದು ಸ್ಪರ್ಧೆಗೆ ನಮ್ಮ ತಾಲೂಕಿನಿಂದ ಏನು ಸ್ಪರ್ಧಾಳುಗಳೆಲ್ಲ ಹೋಗ್ತಾ ಇದ್ದಾರೆ, ಅವರು ಹೋಗ್ಬಿಟ್ಟು ಅಲ್ಲಿ ಎಲ್ಲ ಏನು ಭಾಗವಹಿಸಿ ಅವರು ಜಯಶೀಲರಾಗಿ ಸ್ಟೇಟ್ ಲೆವೆಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ಬೇಕಂತಂತೇಳಿ ನಾವೆಲ್ಲ ಆಶಿಸ್ತಾ ಅವರಿಗೆಲ್ಲ ಶುಭ ಹಾರೈಸ್ಬೇಕು, ಶುಭ
ನನ್ನ ಹೆಸರು ಸ್ವಾಮಿ ವಿಶ್ವಕರ್ಮಾಚಾರ್ಯ ಅಂತ. ನಾನೊಂದು 35 ವರ್ಷದಿಂದ ಈ ಒಂದು martial arts, taekwondo martial arts ಅಂತ ಈ ಒಂದು ಸೆಲ್ಫ್ ಡಿಫೆನ್ಸ್ ಟೆಕ್ನಿಕ್ಸು, ಇದನ್ನು ನಾನು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀನಿ. ನಾನು ಕಲ್ತಿದ್ದು ಕೂಡ ಚಿತ್ರದುರ್ಗ ಗರ್ಲ್ಸ್ ಜೂನಿಯರ್ ಕಾಲೇಜಲ್ಲಿ. ನಮ್ಮ ಮಾಸ್ಟರ್ ಹೆಸರು ಹಗುಬತ್ ಸಿಂಗ್ ಅಂತ ಅಂದ್ಬಿಟ್ಟು. ಅವರು ಒಂದು 30 ವರ್ಷದ ಕೆಳಗಡೆ ಇಲ್ಲಿ ಸಿವಿಲ್ ಇಂಜಿನಿಯರ್ ಆಗಿದ್ದರು, ಕೋರ್ಸ್ ಮಾಡ್ತಾ ಇದ್ರು. ಆ ಟೈಮಲ್ಲಿ ಅವ್ರ ಶಿಷ್ಯನಾಗಿ ಇವತ್ತು ನಾನು ನನ್ನ ಒಂದು ಸ್ವಂತ ಕ್ಲಾಸಲ್ಲಿ ಮಕ್ಕಳಿಗೆ ತರಬೇತಿ ಕೊಡ್ತಾ ಇದ್ದೀನಿ. ನಾನು ಸುಮಾರು ಒಂದು 30 ವರ್ಷದಿಂದ ಒಂದು ಸಾವಿರಾರು ಜನ ಮಕ್ಕಳು, ಕ್ರೀಡಾಪಟುಗಳು ತಯಾರಾಗಿದ್ದಾರೆ. ರಾಜ್ಯ ಮಟ್ಟ, ಡಿಸ್ಟ್ರಿಕ್ಟ್ ಲೆವೆಲು ಮತ್ತು ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ಸ್ ಎಲ್ಲ ಮೆಡಲ್ಸ್, ಸರ್ಟಿಫಿಕೇಟ್ಸ್ ಎಲ್ಲ ತಗೊಂಡಿದ್ದಾರೆ. ಎಷ್ಟೋ ಜನ ಅಫಿಷಿಯಲ್ ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟಲ್ಲೆಲ್ಲ ಇದರಲ್ಲಿ ಅವಕಾಶ ಪಡ್ಕೊಂಡಿದ್ದಾರೆ ಸ್ಪೋರ್ಟ್ಸ್ ಕೋಟದಲ್ಲಿ. ಆಮೇಲೆ ಈಗ ತುಂಬ ಜನ ಹೇಳ್ತಾರೆ, ಈ ಈ ನಮ್ಮ ಒಂದು ಕ್ರೀಡೆನ ಕರಾಟೆ ಅಂತ ಹೇಳ್ತಾ ಇದ್ದಾರೆ. ನಮ್ದು ಕರಾಟೆ ಅಲ್ಲ, ಟೈಕೊಂಡೋ ಅಂತ. ಈ ಟೈಕೊಂಡೋ ಬಂದ್ಬಿಟ್ಟು ರಾಜ್ಯ ಒಲಿಂಪಿಕ್ ಕ್ರೀಡಾಕೂಟ, ಕರ್ನಾಟಕ ಕ್ರೀಡಾ ಪ್ರಾಧಿಕಾರ ಮತ್ತು ನಮ್ಮದು ಕರ್ನಾಟಕ ಟೈಕೊಂಡೋ ಸ್ಟೇಟ್ ಅಸೋಸಿಯೇಷನ್ಸ್ ಇದೆ. ಇದು ಅಫಿಷಿಯಲ್ ಬಾಡಿ ಆಗಿದೆ. ನಾವು ಅದರ ಅಂಡರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಕೂಡ ಸರ್ಟಿಫಿಕೇಟ್ಸ್ ಆಗಿರ್ಬೋದು, ಚಾಂಪಿಯನ್ಶಿಪ್ ಮೆರಿಟ್ ಸರ್ಟಿಫಿಕೇಟ್ ಆಗಿರ್ಬೋದು, ಎಲ್ಲ ನಮ್ಮ ಸಂಸ್ಥೆಯಿಂದ ಬರ್ತಾ ಇರುತ್ತೆ. ಇಲ್ಲಿ ನಾವು ತರಬೇತಿದಾರರು ಮಾತ್ರ ಆಗಿರ್ತೀವಿ. ನಾನು ಕೂಡ ರಾಜ್ಯ ಟೈಕೊಂಡೋ ಅಸೋಸಿಯೇಷನ್ ಸಂಸ್ಥೆಯ ಜಾಯಿಂಟ್ ಸೆಕ್ರೆಟರಿ, ಪ್ರೆಸಿಡೆಂಟ್ ಆಗಿದ್ದೀನಿ. ಹಾಗೆ ಡಿಸ್ಟಿಕಲ್ಲೂ ಕೂಡ ಜಾಯಿಂಟ್ ಸೆಕ್ರೆಟರಿ, ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ಆಗಿದ್ದೀನಿ.
ಇವತ್ತು ಮಕ್ಕಳು ತುಮಕೂರಿಗೆ ಹೋಗೋ ಉದ್ದೇಶ?
ಉದ್ದೇಶ ಬಂದ್ಬಿಟ್ಟು ಇದು ರಾಜ್ಯ ಕ್ರೀಡಾಕೂಟ ಅಂತ ಅಂದ್ಬಿಟ್ಟು. ಇದು ನಾಲ್ಕನೇ ರಾಜ್ಯ ಕ್ರೀಡಾಕೂಟ ಆಗಿದೆ ಈ ತುಮಕೂರಲ್ಲಿ.
ಯಾವ
ಇವತ್ತು 15 ತಾರೀಕು ಇವತ್ತು ರಿಪೋರ್ಟಿಂಗ್ ಇದೆ. 16, 17 ಚಾಂಪಿಯನ್ಶಿಪ್ ಇದೆ. ಈ ಈ ಉದ್ದೇಶ ಏನಿದೆ ಅಂತಂದ್ರೆ, ಸರ್ಕಾರದ್ದು ಪ್ರತಿ ನಮ್ಮ ಭಾರತೀಯ ಕ್ರೀಡಾಪಟುಗಳು ಒಲಿಂಪಿಕ್ ಅಲ್ಲಿ ಮೆಡಲ್ ತರಬೇಕು ಅಂತ ಅಂದ್ಬಿಟ್ಟು ಈ ಸರ್ಕಾರನೇ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ಬಿಟ್ಟು, ಲೀಗಲ್ ಅಸೋಸಿಯೇಷನ್ ಆದ್ರೆ ಅಧಿಕೃತವಾದ ಸಂಸ್ಥೆಗಳು ಯಾವ್ಯಾವಿದೆ, ಆ ಸಂಸ್ಥೆಗಳ ಅಂಡರಲ್ಲಿ ಯಾವ್ಯಾವ ಸ್ಪೋರ್ಟ್ಸ್ ಬರುತ್ತೆ, ಆ ಸ್ಪೋರ್ಟ್ಸ್ಗಳಿಗೆಲ್ಲ ಇವರು ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಪ್ರೋತ್ಸಾಹವಾಗಿ ಈ ಒಂದು ಕ್ರೀಡಾಕೂಟನ ಹಮ್ಮಿಕೊಂಡಿದ್ದಾರೆ. ಇದೆಲ್ಲ ಸರ್ಟಿಫಿಕೇಟ್ಸ್ ಆಗಿರ್ಬೋದು, ಮೆರಿಟ್ ಮೆಡಲ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ರಾಜ್ಯ ಸರ್ಕಾರದಿಂದನೇ ಅವ್ರಿಗೆ ಬರ್ತಾ ಇರುತ್ತೆ.
ಅದೇ ಸರ್ಕಾರಿ ನೌಕರಿಗೆ ಹೋಗ್ಬೇಕಾದ್ರೆ ನಿಮ್ಮ ಎಷ್ಟು ಪರ್ಸೆಂಟ್ ಅಂತೇಳಿ?
ಇಷ್ಟು ರಿಸರ್ವೇಷನ್ಸ್ ಇರುತ್ತೆ, ರಿಸರ್ವೇಷನ್ಸ್ ಇರುತ್ತೆ.
ಯಾವ್ಯಾವ ಒಂದು ಹುದ್ದೆ ನಿಮ್ಮದು ರಿಸರ್ವೇಷನ್ ಇದೆ?
ರಿಸರ್ವ್ ಸ್ಪೋರ್ಟ್ಸ್ ಕೋಟಾದಲ್ಲಿ ರಿಸರ್ವೇಷನ್ಸ್ ಇರುತ್ತೆ. ಮಕ್ಕಳಿಗೆ ಸ್ಕಾಲರ್ಶಿಪ್ಪು ಸಿಗುತ್ತೆ ಸ್ಪೋರ್ಟ್ಸ್ ಕೋಟಾದಲ್ಲಿ. ಮಕ್ಕಳಿಗೆ ಪರ್ಸೆಂಟೇಜು, ಇದು ಎಜುಕೇಷನ್ ಮೆರಿಟ್ ಸರ್ಟಿಫಿಕೇಟ್ಸು ಪರ್ಸೆಂಟೇಜು ಸಿಗ್ತಾ ಇರುತ್ತೆ. ಇಷ್ಟೆಲ್ಲ ಅವಕಾಶ ಇದೆ. ಅದ್ರ ಜೊತೆಗೆ ಮಕ್ಕಳಿಗೆ ಒಳ್ಳೆ ಆರೋಗ್ಯವಾಗಿ ಮತ್ತು ಸ್ವರಕ್ಷಣೆ, ಒಂದು ಸ್ವರಕ್ಷಣೆ ಮಾಡ್ಕೊಳ್ಳೋಷ್ಟು ಅವರಲ್ಲಿ ಬರುತ್ತೆ.
ಸರ್, ಈಗ ನೀವು ನೀವೆಲ್ಲ ಎಷ್ಟು
ಮತ್ತೆ
30 ವರ್ಷದಿಂದ ನೀವು ಮಕ್ಕಳಿಗೆ ಟೇಕ್ವಾಂಡೋ ತರಬೇತಿ ಕೊಡ್ತಾ ಇದ್ದೀರಾ?
ಕೊಡ್ತಾ ಇದೀವಿ.
ಆದ್ರೆ ನಿಮ್ಗೊಂದು ಯಾವುದೋ ಒಂದು ಕ್ರೀಡೆಗಳು ಯಾವ ಸಾಕು ನೋಡಿದ್ರೆ ನಿಮ್ಗೆ ಯಾವ ಸ್ವಂತ ಬಿಲ್ಡಿಂಗ್ ಯಾವ್ದು ಸರ್ಕಾರ ಯಾವ್ದು?
ಅದು ತುಂಬಾ ಬಹಳ ಬಹಳ ಅವಶ್ಯಕತೆ ಆಗಿದೆ ನಮಗೆ ಕ್ರೀಡಾ ತರಬೇತಿ ಕೊಡೋದಕ್ಕೆ.
ತರಬೇತಿ ಅವಶ್ಯಕತೆ ಭಾಳ ಎಷ್ಟು ಜನ ಮಕ್ಕಳು ಬರ್ತಾರೆ ಸರ್? ತರಬೇತಿ ಎಷ್ಟು ಜನ ಮಕ್ಕಳು ಬರ್ತಾರೆ?
ಈಗ ಒಂದು 35-40 ಜನ ಕ್ರೀಡಾಪಟುಗಳು.
30 ಜನ ಆದ್ರೂ ಸ್ವಲ್ಪ ಒಂದು ಬೇಕಾದ ಜಾಗದಲ್ಲಿ ನೀವು ಇವತ್ತು ಮಾಡ್ತಾ ಇದ್ದೀರಾ.